ಭಾಗ್ಯಲಕ್ಷ್ಮಿ serial ಶ್ರೇಷ್ಠ ಮನೆಯಲ್ಲೇ ಇರ್ತಾಳಂತೆ ಪೂಜಾ. ಯಾಕೆ ಈ ನಿರ್ಧಾರ? ಭಾವ ಹಾಗೂ ಅಕ್ಕನ ಜೀವನ ಸರಿ ಮಾಡಲು ಪಣ ತೊಟ್ಟು ಪೂಜಾ ಹೊಸದಾಗಿ ಇನ್ನೇನೋ ಮಾಡೋಕೆ ಹೋಗಿದ್ದಾಳೆ. ಆದರೆ ಇದು ಎಷ್ಟರ ಮಟ್ಟಿಗೆ ಯಶಸ್ಸು ಸಿಗುತ್ತದೆ ಎಂದು ಗೊತ್ತಿಲ್ಲ. ಒಂದು ದಿನ ಭಾಗ್ಯ ಮನೆಯಿಂದ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಪೂಜಾ ಸೀದಾ ಆಟೋದಲ್ಲಿ ಎಲ್ಲಿಗೋ ಹೊರಡುತ್ತಾಳೆ. ಅವಳು ಎಲ್ಲಿಗೆ ಹೋಗ್ತಾ ಇದ್ದಾಳೆ ಎಂದು ಯಾರಿಗೂ ಹೇಳಿರುವುದಿಲ್ಲ. ಆದರೆ ಅವಳು ಹೊರಟ ವಿಷಯವನ್ನು ಎಲ್ಲರಿಗೂ ತಿಳಿಸಿಯೇ ಹೊರಟಿರುತ್ತಾಳೆ. ಅವಳು ಸೀದಾ ಬಂದಿರೋದು ಶ್ರೇಷ್ಠ ಮನೆಗೆ. ಯಾಕೆ ಬಂದೆ ನೀನು ಇಲ್ಲಿಗೆ ಎಂದು ಅವಳು ಕೇಳುತ್ತಾಳೆ. ನಾನು ಬಂದಿರೋದು ನೋಡಿದರೆ ಗೊತ್ತಾಗಲ್ವಾ, ಬ್ಯಾಗ್ ಸಮೇತ ಬಂದಿದ್ದೀನಿ ನಾನು, ಅಂದರೆ ಇಲ್ಲೇ ಇರೋಕೆ ಬಂದಿದ್ದೀನಿ ಅಂತಾನೆ ಅರ್ಥ ಎಂದು ಹೇಳ್ತಾ ತಾನೇ ಒಳಗೊಳಗೆ ಖುಷಿ ಹೋಗುತ್ತಾಳೆ. ಹೋಗಿ ತಾನೇ ಸೋಫಾ ಮೇಲೆ ಆರಾಮವಾಗಿ ಕಾಲು ಮೇಲೆ ಕಾಲು ಚಾಚಿಕೊಂಡು ಕುಳಿತುಕೊಂಡಿರುತ್ತಾಳೆ. ಕುಳಿತವಳೆ ಆ ಕಡೆ ಈ ಕಡೆ ನೋಡ್ತಾಳೆ. ಅಷ್ಟರಲ್ಲಿ ಶ್ರೇಷ್ಠ ಬಂದು, ಎಷ್ಟೇ ದೌಲತ್ತು ನಿನಗೆ, ಹೇಳದೆ ಕೇಳದೆ ಒಳಗಡೆ ಬರ್ತೀಯಲ್ಲ ಅಂತ ಹೇಳ್ತಾರೆ. ಆಗ ಪೂಜಾ, ಹೌದು ನನಗೆ ಬೇರೆ ಕೆಲಸ ಇದೆ ಅಂದ್ಕೊಂಡ್ಯಾ, ಬೇಕು ಅಂತಲೇ ಬಂದಿದ್ದೀನಿ ಎಂದು ಹೇಳುತ್ತಾಳೆ. ಇದರಲ್ಲಿ ಯಾವ ತಮಾಷೆನೂ ಇಲ್ಲ ಎಂದು ಹೇಳ್ತಾಳೆ. ನಾನು ಇಲ್ಲಿರೋದಕ್ಕೆ ಅಂತಾನೆ ಬಂದಿದ್ದೀನಿ ಎಂದು ಹೇಳ್ತಾಳೆ. ಆ ನಂತರ ಸುಂದ್ರಿ ಅಲ್ಲಿಗೆ ಬರ್ತಾಳೆ. ಯಾರೋ ಬಂದು ನಮ್ಮ ಮನೆಯಲ್ಲಿ ಇರೋದು ನನಗೆ ಇಷ್ಟ ಆಗೋದಿಲ್ಲ, ಈ ಮನೆಯಲ್ಲಿ ನಾನು ನನ್ನ ಮುದ್ದು ಸೊಸೆ ಇಬ್ಬರೇ ಇರಬೇಕು ಎಂದು ಸುಂದ್ರಿ ಹೇಳ್ತಿರ್ತಾಳೆ. ಆಗ ಶ್ರೇಷ್ಠ ಸುಂದ್ರಿಗೆ ಬೈತಾಳೆ, ಎಲ್ಲರೂ ಒಂದು ಬಿಟ್ಟಿ ಜಾ ಇರೋದಕ್ಕೆ ಇದೇನು ಧರ್ಮಛತ್ರನ ಅಂತ ಕೇಳ್ತಾಳೆ. ಆಗ ಸುಂದ್ರಿ ಇದು ತನಗೆ ಹೇಳಿದ್ದಲ್ಲ ಅನ್ನುವ ಹಾಗೆ ಇರ್ತಾಳೆ. ಯಾಕೆ ಸೊಸೆ ಮುದ್ದು ಅವಳು ಆಡೋ ಮಾತನ್ನು ಕೇಳಿಸಿಕೊಂಡು ನೀನು ಸುಮ್ಮನೆ ಇದೀಯಾ ಎಂದು ಕೇಳ್ತಾಳೆ. ಇವಳನ್ನು ತಡೆಯ ತಡಿ ಎಂದು ಹೇಳ್ತಾರೆ. ಆದರೆ ದಾರಿನ ಮಾತ್ರ ಬಿಡೋದೇ ಇಲ್ಲ. ಅದು ಶ್ರೇಷ್ಠಗೆ ಗೊತ್ತಾಗುತ್ತದೆ ಇವಳು ಕಾಟಾಚಾರಕ್ಕೆ ಹೇಳ್ತಾ ಇದ್ದಾಳೆ ಎಂದು. ಆದರೆ ಅವಳು ಅದನ್ನು ಒಪ್ಪೋದಿಲ್ಲ. ನಂತರ ಶ್ರೇಷ್ಠ ಹೇಗೋ ಅವಳ ಹತ್ತಿರದಿಂದ ಬಿಡಿಸಿಕೊಂಡು ಮುಂದೆ ಹೋಗುತ್ತಾಳೆ. ಹೋಗುವಷ್ಟರಲ್ಲಿ ಪೂಜಾ ಒಂದು ರೂಮ್ನಲ್ಲಿ ಕುಳಿತುಕೊಂಡಿರುತ್ತಾಳೆ. ಆಗ ಶ್ರೇಷ್ಠ ಅಲ್ಲಿಗೆ ಹೋಗ್ತಾಳೆ. ಹೋದ ತಕ್ಷಣ ಅವಳು ಹೇಳ್ತಾಳೆ, ಈ ರೂಮ್ ಯಾರಿದು ಅಂತ ನಂಗಂತೂ ಗೊತ್ತಿಲ್ಲ, ಆದರೆ ಯಾರ್ದಾಗೂ ಪರವಾಗಿಲ್ಲ, ಇನ್ಮೇಲಿಂದ ನಾನು ಇಲ್ಲೇ ಇರ್ತೀನಿ. ಒಂದು ವೇಳೆ ಇದು ನಿನ್ನ ರೂಮ್ ಆಗಿದ್ದರೆ ನೀನು ಇಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಇರ್ಬೋದು. ಅಕಸ್ಮಾತ್ ಆಗಲ್ಲ ಅಂತ ಅನಿಸಿದರೆ ನೀನು ಬೇರೆ ಕಡೆ ಹೋಗ್ಬೋದು, ಇಷ್ಟು ಮಾತ್ರ ನಾನು ಹೇಳೋದು ಅಂತಾಳೆ. ಅದನ್ನು ಕೇಳಿ ಇವಳಿಗೆ ಆಶ್ಚರ್ಯ ಆಗುತ್ತದೆ. ನನ್ನ ಮನೆಗೆ ಬಂದು ನನ್ನ ಮುಂದೆ ಅವಳು ದೌಲತ್ತಾಗಿ ಮಾತನಾಡ್ತಾ ಇದ್ದಾಳೆ ಅನಿಸುತ್ತದೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು, ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೆ ಒಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ಅವನಿಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವನನ್ನೇ ಮದುವೆಯಾಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.